ನಮಸ್ಕಾರ ರೀ. Aloo Paratha ಎಷ್ಟು ಬಾರಿ ಮಾಡಿದರೂ ಸಾಫ್ಟ್ ಆಗೋದಿಲ್ಲ ಅನ್ನೋರು ಈ ವಿಡಿಯೋ ಕೊನೆವರೆಗೂ ನೋಡಿ. ಹೀಗೆ ಮಾಡಿದರೆ ಗ್ಯಾರಂಟಿ ಸಾಫ್ಟ್ ಆಗುತ್ತೆ. ನಮ್ಮನೇಲಿ ಯಾವ ಥರ Aloo Paratha ಮಾಡ್ತಿದ್ದೀವಿ ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲು ಆಲೂಗಡ್ಡೆನ ಬೇಯಿಸ್ಕೊಂಡಿದ್ದೀನಿ. 3 ವಿಸಿಲ್ ಕೂಗಿಸ್ಕೋಬೇಕು. ಅದಾದ ನಂತರ ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಹಿಟ್ಟು ತುಂಬ ಮೆತ್ತಗೆ ಕಲಿಸ್ಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು. ನೋಡಿ, ಈ ಹದಕ್ಕಿರಬೇಕು. ಆಮೇಲೆ 10 ನಿಮಿಷ ನೆನೆಯಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ ಇದು ತಣ್ಣಗಾಗಿದೆ, ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಆಲೂಗಡ್ಡೆ ಚೆನ್ನಾಗಿ ಬೇಯ್ದಿದೆ. ಈ ಥರ ತುಂಬ ಮೆತ್ತಗಾಗಿ ಬೇಯಿಸ್ಕೊಂಡಿರ್ಬೇಕು. ಇಲ್ಲಿ ಖಾರಕ್ಕೆ ಒಂದು ಮಿಕ್ಸರ್ ಜಾರ್ಗೆ ಅಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಇವೆಲ್ಲ ಹಾಕಿ ನೀರು ಹಾಕದೆ ತರಿ ತರಿಯಾಗಿ ರುಬ್ಕೋಬೇಕು. ಈಗ ಇದು ಹಿಂಗಾಗೈತೆ ನೋಡ್ರಿ. ನೆಕ್ಸ್ಟ್ ನಾ ಇಲ್ಲಿ ಆಲೂಗಡ್ಡೆ ಮ್ಯಾಶ್ ಮಾಡ್ಕೊಳತ್ತೀನಿ. ಈಗ ಅದಕ್ಕೆ ಈ ರುಬ್ಬಿಟ್ಟಿರೋ ಖಾರ ಕಲ್ಸ್ಕೋಬೇಕು. ನಾ ಇಲ್ಲಿ ಕಲಸ್ಕೊಂಡ ಹಿಂಗೆ ಉಂಡೆ ಮಾಡಿ ಇಟ್ಕೊಂಡೇನ್ರಿ, ಬೇಗ ಆಕ್ಕಾವ ಅಂತೇಳಿ. ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಮ್ಯಾಲಿಗೆ ಉದುರಿಸ್ಕೊಂಡು ಈ ರೀತಿ ಚಪಾತಿ ಲಟ್ಟಿಸಿ ಅದ್ರೊಳಗೆ ತುಂಬಿ ಮೋದಕ ಹೆಂಗೆ ಮಾಡ್ಕೋತೇವಲ್ಲ ಆ ರೀತಿ ಮಾಡ್ಕೊಂಡು ಈ ಪರೋಟಾನ ಲಟ್ಟಿಸ್ಬೇಕು. ಜಾಸ್ತಿ ಒತ್ತು ಲಟ್ಟಿಸ್ಬೇಡ್ರಿ, ನಿಧಾನಕ್ಕೆ ಲಟ್ಟಿಸ್ರಿ. ಅಂದ್ರೆ ಚೂರು ಹರಿಲಾರ್ದಂಗೆ ಬರ್ತೈತಿ ಮತ್ತು ಅದ್ರೊಳಗಿರುವಂಥ Stuffing ಹೊರಗೆ ಬರಲ್ಲ. ನಾ ಲಟ್ಸುವಾಗ ಹಿಟ್ಟು ಹಚ್ಚಿ ಲಟ್ಸೀನಿ, ನೀವು ಬೇಕಾದ್ರೆ ಎಣ್ಣೆ ಹಚ್ಚಿ ಲಟ್ಟಿಸ್ಬೋದು. ಆಮೇಲೆ ಇಲ್ಲಿ ಎಣ್ಣೆ ಹಾಕಿ ನಾ ಬೇಯಿಸ್ಕೊಳತ್ತೀನಿ. ಎರಡು ಕಡೆ ಚಂದಂಗೆ ಎಣ್ಣೆ ಹಾಕಿ ಬೇಯಿಸ್ರಿ, ಇಲ್ಲಾಂದ್ರೆ ನಿಮ್ಗೆ ತುಪ್ಪ ಬೇಕಂದ್ರೆ ತುಪ್ಪ ಹಾಕಿನೂ ಬೇಯಿಸ್ಕೋಬೋದು. ನೋಡ್ರಿ ಎಷ್ಟು ಚಲೋ ಆಗ್ಯಾವ. ಇಷ್ಟು ಈಸಿಯಾಗಿ ಸಾಫ್ಟಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಸಾಫ್ಟಾಗಿರ್ಬೇಕು ಅಂದ್ರೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿರ್ಬೇಕು ಮತ್ತು ಆಲೂಗಡ್ಡೆ ಮೆತ್ತಗೆ ಕುದಿಸಿರ್ಬೇಕು. ಇದನ್ನು ತುಪ್ಪ ಅಥವಾ ಮೊಸರು ಜೊತೆ ತಿನ್ಬೋದು. ನಾನು ತುಪ್ಪದ ಜೊತೆ ತಿನ್ನತೇನ್ರಿ, ಇಲ್ಲಾಂದ್ರೆ ಹಂಗನೂ ತಿನ್ಬೋದು. ನೀವು ಟ್ರೈ ಮಾಡಿರಿ, ಹೆಂಗೆ ಬಂತಂತ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಹಂಗೆ ಚಾನಲ್ SUBSCRIBE ಮಾಡ್ಕೊರಿ. ಧನ್ಯವಾದಗಳು.